सुबातुर पासिले सुबाताम्बला माधरं वन्दे माधरं वन्दे माधरं धन्यवाद धन्यवाद गलो इगा स्वाबिता ಈಗ ಭಾರತ ದೇಶ ಕಂಡಂಥ ಅಪ್ರತಿಮ ನಾಯಕರು ಮತ್ತು ಆರ್ಥಿಕ ತಜ್ಞರು ದೇಶದ ಪ್ರಧಾನಮಂತ್ರಿಗಳಾಗಿ ಅವಿಸ್ಮರಣೀಯವಾದಂಥ ಸೇವೆಯನ್ನು ಸಲ್ಲಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂಥ ದಿವಂಗತ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಅಗಲಿರುವ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥ ಅವರ ಗೌರವಾರ್ಥ ಎರಡು ನಿಮಿಷ ಎಲ್ಲರೂ ಎದ್ದು ಮೌನಾಚರಣೆ ಎರಡು ನಿಮಿಷ ಮೌನಾಚರಣೆ ಮಾಡೋದ್ರ ಮೂಲಕ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಎಲ್ಲರೂ ಇದ್ದ ಧನ್ಯವಾದಗಳು ಈಗ ವೇದಿಕೆ ಮೇಲಿರುವ ಮುಖಂಡರಿಂದ ಮತ್ತು ನಾಯಕರುಗಳಿಂದ ದಿವಂಗತ ಅಗಲಿದ ನಾಯಕ ಅವರಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಎಸ್

አልተሀከትራ ಧನ್ಯವಾದಗಳು ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರನ್ನು ಮತ್ತು ವೇದಿಕೆ ಮೇಲೆ ಆಸೀನಾಗಿರುವಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರನ್ನು ಸ್ವಾಗತ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಶ್ರೀ ತನ್ನ ಶೇಖರ್ ಅವರು ಕಾರ್ಯಾಧ್ಯಕ್ಷರು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಎಲ್ಲರಿಗೂ ನಮಸ್ಕಾರಗಳು ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶದ ಪೂರ್ವಭಾವಿ ಸಭೆಯನ್ನ ಸರ್ವ ಸದಸ್ಯರ ಸಭೆಯನ್ನ ಇಂದು ಆಯೋಜಿಸಿ ಆಗಮಿಸಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರ್ತೇನೆ ಸಭೆ ಪ್ರಾರಂಭವಾಗಿದೆ ಸಭೆಗೆ ಆಗಮಿಸಿರುವಂತಹ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಸ್ತುವಾರಿಗಳು